ನಮಸ್ಕಾರ, ನಾನು ಹನುಮೇಶ್ ಕೆ ಯಾವಗಲ್. ಇದು ವೈಯಾಲಿಕಾವಲ್ನಲ್ಲಿರುವಂಥ ಟಿ ಟಿ ಡಿ ಕೇಂದ್ರ ಕಚೇರಿ, ಆ, ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ನ ದೇವಸ್ಥಾನ. ನಾಳೆ ವೈಕುಂಠ ಏಕಾದಶಿ ಪ್ರಯುಕ್ತ ಬಹಳ ವಿಶೇಷವಾದಂಥ ತಯಾರಿಯನ್ನು ಇಲ್ಲಿ ಮಾಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷದ ತಯಾರಿ ಜೊತೆಗೆ ಒಂದಿಷ್ಟು ವಿಶೇಷವಾದಂಥ ತಯಾರಿ, ಅಂದರೆ ಬರುವಂಥ ಭಕ್ತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಜಾಗವನ್ನು ವಿಸ್ತರಣೆ ಮಾಡಿದ್ದಾರೆ. ಟ್ರಾಫಿಕ್ ಕಂಜೆಷನ್ ಆಗದಿರುವಂಥ ಮಾಡಿದ್ದಾರೆ. ಅದರ ಜೊತೆಗೆ ಬೆಳಗ್ಗೆಯಿಂದನೇ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ದರ್ಶನದ ವ್ಯವಸ್ಥೆ ಇದೆ. ಯಾರಿಗಾದ್ರೂ ಬೇಗನೆ ದರ್ಶನ ಆಗ್ಬೇಕಂದ್ರೆ ಎರಡು ನೂರು ರೂಪಾಯಿ ಟಿಕೆಟ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. V I P, V V I P ದರ್ಶನಗಳಿದೆ. ಸಾರ್ವಜನಿಕರಿಗೂ ಕೂಡ ಉಚಿತ ದರ್ಶನದ ವ್ಯವಸ್ಥೆ ಇದೆ. ಅವ್ರಿಗೂ ಕೂಡ ಬೇಗ ಬೇಗ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಬಹಳ ಸಿಸ್ಟಮೆಟಿಕ್ ಆಗಿ ಈ ಸರ್ತಿ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಇಡೀ ದಿನ ಧಾರ್ಮಿಕ ಕಾರ್ಯಕ್ರಮಗಳಿರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಮತ್ತು ಯಾರು ಗಣ್ಯ ವ್ಯಕ್ತಿಗಳು ಬರ್ತಾರೆ ಅವ್ರಿಗೂ ಕೂಡ ಬೇಗ ಬೇಗನೆ ದರ್ಶನ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆ, ವೈಕುಂಠ ಏಕಾದಶಿ ಒಂದು ಆ, ಕಾರ್ಯಕ್ರಮದ ಸಿದ್ಧತೆಯನ್ನು ಟಿ ಟಿ ಡಿ ಮಾಡಿರುವಂಥದ್ದು. ಇ- ಇದರ ಸಂಬಂಧ ಇವತ್ತು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿ ಆ, ಎಲ್ಲ ಟಿ ಟಿ ಡಿಯ ಇಲ್ಲಿ ಕರ್ನಾಟಕದ ಪ್ರಮುಖರು ಏನಿದ್ದಾರೆ ಅವರು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ದೇವಸ್ಥಾನದ ಒಬ್ಬ ಟಿ ಟಿ ಡಿಯ ಸೂಪರಿಂಟೆಂಡೆಂಟ್ ಆಗಿರುವಂಥ ಜಯಂತಿ ಮೇಡಮ್ ಅವರು ನಮ್ಮ ಜೊತೆಗೆ ಮಾತನಾಡ್ತಾ ಎಲ್ಲ ವಿವರಗಳನ್ನು ಕೊಡ್ತಾರೆ. ಅದು ಏನು ಅನ್ನುವಂಥದ್ದನ್ನು ಈಗ ನೋಡ್ಕೊಂಡು ಬರೋಣ. ನಮಸ್ತೆ, ನಮ್ಮ ಜೊತೆಗೆ ಜಯಂತಿ ಮೇಡಮ್ ಅವರು ಇದ್ದಾರೆ. ಅವರು ಟಿ ಟಿ ಡಿ ಸೂಪರಿಂಟೆಂಡೆಂಟ್ ಆಗಿದ್ದಾರೆ. ನಮಗೆಲ್ಲ ಗೊತ್ತಿದೆ, ವೈಕುಂಠ ಏಕಾದಶಿ ಸಂದರ್ಭದಲ್ಲಿ ಸಾಕಷ್ಟು ಭಕ್ತರು ಬೆಂಗಳೂರಿನ ವೈಯಾಲಿ ಕಾವಲಲ್ಲಿರುವಂಥ ಟಿ ಟಿ ಡಿ ದೇವಸ್ಥಾನಕ್ಕೆ ಬರ್ತಾರೆ. ಈ ಬಾರಿ ಕೂಡ ವಿಶೇಷವಾದಂಥ ಸಿದ್ಧತೆಗಳನ್ನು ಸಂಸ್ಥೆ ಮಾಡಿಕೊಂಡಿದೆ. ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ಆ, ಭಕ್ತರಿಗೆ ಅನುಕೂಲಗಳನ್ನು ಏನು ಕಲ್ಪಿಸಲಾಗಿದೆ ಅನ್ನುವಂಥದ್ರ ಬಗ್ಗೆ ಜಯಂತಿ ಮೇಡಮ್ ಅವರು ಮೇಡಮ್ ಅವರು ನಮ್ಮ ಜೊತೆಗೆ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಮೇಡಮ್, ನಮಸ್ಕಾರ.
ನಮಸ್ತೆ.
ಮೇಡಮ್, ನಾಳೆಯ ಕಾರ್ಯಕ್ರಮಕ್ಕೆ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ?
ನಾಡಿದ್ದು ಬೆಳಗ್ಗೆ ಮೂರುವರೆಗೆ ದೇವಸ್ಥಾನ ತೆಗೆದಿರ ತೆಗೆದಿರ್ತು. ಸೊ ಬೆಳಗ್ಗೆನಿಂದ ಸ್ವಾಮಿಯವ್ರ ದರ್ಶನ ಮಾಡ್ಬೋದು ಭಕ್ತಾದಿಗೆಲ್ಲ. ಅವ್ರಿಗೆಲ್ಲರನ್ನು ಕ್ಯೂ ಲೈನ್ಸು ಎಲ್ಲ ಮೇಂಟೈನ್ ಮಾಡೋಕ್ಕೂ ಎಲ್ಲರೂ ಸೆಕ್ಯೂರಿಟಿ ಸ್ಟಾಫ್ ಇಟ್ಟಿದ್ದೀನಿ ಮತ್ತು ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್ ಇಟ್ಟಿದ್ದೀನಿ. ಆಮೇಲೆ ಟಾಯ್ಲೆಟ್ಸು, ಆಮೇಲೆ ಈ ಟಾಯ್ಲೆಟ್ಸ್ ಅವೆಲ್ಲ ಇಟ್ಟಿದ್ದೀನಿ. ಸ್ವಾಮಿಯವ್ರ ದರ್ಶನ ಆಗಿದ್ಮೇಲೆ ಕೆಳಗಡೆ ಹೋಗಿದ್ಮೇಲೆ ಅವ್ರ ಅನ್ನಪ್ರಸಾದ ತಗೊಳ್ಳೋಕ್ಕೂ ಅಲ್ಲಿ ಸಪ್ರೇಟ್ ಕೌಂಟರ್ಸ್ ಇಟ್ಟಿದ್ದೀನಿ. ಆಮೇಲೆ ಲಡ್ಡು ತಗೊಳ್ಳೋಕ್ಕೂ ಅಲ್ಲಿ ಒಂದು ಕೌಂಟರ್ ಇಟ್ಟಿದ್ದೀನಿ. ಆಮೇಲೆ ಟಿ ಟಿ ಡಿ ಪ್ರಾಡಕ್ಟ್ಸ್ ಮತ್ತು ಕ್ಯಾಲೆಂಡರ್ಸ್, ಡೈರೀಸ್ ಅದೆಲ್ಲನೂ ಸೇಲ್ಗಿರುತ್ತೆ. ಅದೆಲ್ಲ ಸ್ವಾಮಿಯವ್ರ ದರ್ಶನ ಆಗಿದ್ಮೇಲೆ ತಗೋಬೋದು.
ಹ್ಮ್.
ಸೊ ಆಮೇಲೆ ಧಾರ್ಮಿಕ ಕಾರ್ಯಕ್ರಮ, ಕಲ್ಚರಲ್ ಆ್ಯಂಡ್ ಡಿವೋಷನಲ್ ಪ್ರೋಗ್ರಾಮ್ಸು ಬೆಳಗ್ಗೆ ಆರು ಗಂಟೆನಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೆಲ್ಲ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ.
ಕಾರ್ಯಕ್ರಮಗಳೇನೆಲ್ಲ ಇರುತ್ತೆ? ಧಾರ್ಮಿಕ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾದಂಥ ಧಾರ್ಮಿಕ ಆಚರಣೆಗಳೇನಿರುತ್ತೆ ಕಾರ್ಯಕ್ರಮ?
ಹಾಂ, ಕಾರ್ಯಕ್ರಮದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಇದೆ. ಸೊ ನಾವು ಆರ್ಟಿಸ್ಟು ಎಲ್ಲನೂ ಆಚೆ ಕಡೆಯಿಂದ ಕರೆದುಬಿಟ್ಟು ಚೆನ್ನಾಗಿ ಎ ಒನ್ ಕ್ಯಾಟಗಿರಿ ಇರ್ತಾರೆ, ಅವ್ರದ್ದು ಪ್ರೋಗ್ರಾಮ್ಸ್ ಎಲ್ಲ ಇಟ್ಟಿದೆ.
ಈ ಅಲಂಕಾರ ಅಂತ ಬಂದಾಗ ಯಾವ ರೀತಿ ಅಲಂಕಾರ ಇದೆ?
ಸೊ ವಿಶೇಷ ಅಲಂಕರಣ ಸ್ವಾಮಿಗೆ ಇರುತ್ತೆ. ನಾಳೆ ಬೆಳಗ್ಗೆ ಮೂರುವರೆನಿಂದ ದರ್ಶನದಲ್ಲಿ ಸ್ವಾಮಿಯವ್ರು ನೋಡ್ಬೋದು.
ಎಷ್ಟು ಜನ ಬರ್ಬೋದು ಅಂತ ನಿರೀಕ್ಷೆ ಮಾಡಿದ್ದಾರೆ?
ನಾವು around seventy five thousand expect ಮಾಡ್ತಾ ಇದ್ದೀವಿ.
ಬೆಳಗ್ಗೆಯಿಂದ ರಾತ್ರಿ ಎಷ್ಟೊತ್ತವರೆಗೆ?
ಸೊ ರಾತ್ರಿ eleven for up to eleven forty five ಟೈಮ್ವರೆಗೂ open ಇರುತ್ತೆ. ಸೊ ಬಿಫೋರ್ that time ದರ್ಶನ ಮಾಡ್ಬೋದು.
ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಎಲ್ಲ
ಸೆಕ್ಯೂರಿಟಿ, ಆಮೇಲೆ ಇವರು ಲೋಕಲ್ ಪೊಲೀಸ್ ಅವರು, ಲಾ ಆ್ಯಂಡ್ ಆರ್ಡರು ಮತ್ತು ಟ್ರಾಫಿಕ್ ಅವರು, ಅವ್ರನ್ನೆಲ್ಲನೂ ಎಲ್ಲನೂ ಕಾ ನಿನ್ನೆ ಮೀಟಿಂಗ್ ಮಾಡಿದ್ವಿ. ಸೊ ಅವರೆಲ್ಲನೂ ನಮಗೆಲ್ಲ ಕೋಪ್ರೇಟ್ ಮಾಡಿ ಚೆನ್ನಾಗಿ ಲಾಸ್ಟ್ ಇಯರ್ ಯಾವ ಥರ ನಡೆದಿದ್ರು ಈ ಥರನೂ ಮಾಡ್ತಾಯಿದ್ರು.
ವಿಶೇಷವಾದಂಥ ಗಣ್ಯರು ಯಾರನ್ನಾದ್ರೂ ಆಹ್ವಾನ ಮಾಡಿದ್ದಾರೆ ನಾಳೆ ಕಾರ್ಯಕ್ರಮ?
ನಮ್ಗಿನ್ನೂ ಪ್ರೋಟೋಕಾಲ್ದು ಲಿಸ್ಟ್ ಯಾವುದು ಬಂದಿಲ್ಲ.
ಬಟ್ ಬರ್ತಾ ಇರ್ತಾರೆ.
ಬರ್ ಬರ್ತಾರೆ ಬರ್ತಾರೆ.
ಸೊ ಅವ್ರಿಗೆಲ್ಲ ವಿಶೇಷ ದರ್ಶನದ ವ್ಯವಸ್ಥೆ,
ಅಂದರೆ ದರ್ಶನ ಮಾತ್ರ ನಾಳೆ ಇರುತ್ತೆ. ದರ್ಶನ ದರ್ಶನ ಇರುತ್ತೆ.
ವಿ ವಿ I P ದರ್ಶನ ಎಲ್ಲ. Thank you madam, thank you.
Okay, thank you.
ಇದು ಜಯಂತಿ ಮೇಡಮ್ ಅವ್ರ ಮಾತು. ನಾಳೆಯ ಏನು ವೈಕುಂಠ ಏಕಾದಶಿ ಕಾರ್ಯಕ್ರಮ ಇದೆ, ಅದಕ್ಕೆಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈ ಸರ್ತಿ ಕೂಡ ವಿಶೇಷವಾದಂಥ ಅಲಂಕಾರ, ವಿಶೇಷವಾದಂಥ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಟಿ ಟಿ ಡಿ ವ್ಯವಸ್ಥೆ ಮಾಡಿದೆ. ಭಕ್ತರೆಲ್ಲರಿಗೂ ಬಂದು ಬರುವಂಥವ್ರಿಗೆ ಪ್ರಸಾದದ ವ್ಯವಸ್ಥೆ ಜೊತೆಗೆ ಆದಷ್ಟು ಬೇಗನೆ ಎಲ್ಲರಿಗೂ ದರ್ಶನ ಆಗುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ಸುತ್ತಮುತ್ತಲು ಎಲ್ಲೂ ಕೂಡ ಟ್ರಾಫಿಕ್ ತೊಂದರೆ ಆಗದ ನಿಟ್ಟಿನಲ್ಲಿ ಎಲ್ಲ ಮುಂಜಾಗ್ರತೆಯನ್ನು ಕೂಡ ಸಂಸ್ಥೆ ತೆಗೆದುಕೊಂಡಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ. Thank you.
ಹಾಂ, thank you. ಆಮೇಲೆ ಇನ್ನೊಂದು ಹೇಳ್ಬೋದು, ಅದೇ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಶೀಘ್ರ ದರ್ಶನ ಅಂತ ಇರುತ್ತೆ. ಹ್ಞೂ, ಅದು ಹೇಳಿ.
ಹೇಳಿ ಮೇಡಮ್, ಈಗ ವಿಶೇಷ ದರ್ಶನ ಅಂತ ಬಂದಾಗ ಟಿಕೆಟೆಡ್ ದರ್ಶನಗಳಿದೆಯಾ?
ಹ್ಞೂ,
ಟಿಕೆಟ್ ತಗೊಂಡು ಮಾಡೋದು
ಅದು ಒಂದು ಕ್ಯೂ ಲೈನ್ ಸಪ್ರೇಟ್ ಕೌಂಟರ್ ಇಟ್ಟಿದ್ವಿ, ಶೀಘ್ರ ದರ್ಶನ ಅಂತ.
ಹ್ಞೂ
ಒಬ್ರಕ್ಕೆ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ. ಆ ಕ್ಯೂನಲ್ಲಿ ಲೈನ್ ಬಂದುಬಿಟ್ಟು ದರ್ಶನ ಮಾಡ್ಬೋದು. ಸೊ ನಾವು ಮೇನ್ ಇಂಪಾರ್ಟೆಂಟ್ ಅಂದರೆ ನಾರ್ಮಲ್ ಅವರು ದರ್ಶನನೇ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ ಅಂತ ಈ ಸಲ ಇದು ಅರ್ಚನಾನು ವೇದಾಶೀರ್ವಚನಾನು ಎಲ್ಲನೂ ಸ್ಟಾಪ್ ಮಾಡಿದ್ವಿ.
ಅಂದರೆ ಉಚಿತ ದರ್ಶನನೂ ಇರುತ್ತೆ, ಇನ್ನೂರು ರೂಪಾಯಿದು ಇರುತ್ತೆ.
ಇರುತ್ತೆ, ಹಾಂ ಇರುತ್ತೆ. ಸೊ ಅದು ಡಿವೋಟಿ ಇಷ್ಟ.
ಹಾಂ, thank you.
Okay.